ಬಿಗ್ ಬಾಸ್ನಲ್ಲಿ ರಕ್ಷಿತಾ ಈಗ ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಆಗಿರೋದೇನಿದೆ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ರಕ್ಷಿತಾ ಒಂದು ಅತಿ ದೊಡ್ಡ ಕಲಾವಿದೆಯಾಗಿ ಈಗ ಕಾಣಿಸ್ಕೊಂಡಿರುವಂಥದ್ದು. ಈಗ ಅಶ್ವಿನಿ ಜೊತೆ ಯುದ್ಧಕ್ಕೆ ಕೂಡ ಮಾಡಿ ನೀನು ಸುದೀಪ್ ಅವರು ಬಂದು ಉಗಿದಿದ್ರು. ಇನ್ನು ರ- ಚಪ್ಪಲಿ ತೋರಿಸಿದಂಥ ವಿಚಾರಕ್ಕೆ ಕೂಡ ಇವತ್ತು ವೋಟಿಂಗ್ ಕೂಡ ತೆಗೆದಿದ್ರು. ಇವತ್ತು ಮನೆಯಲ್ಲೇ ವೋಟ್ ಮಾಡಿದ ರೀತಿ ಕಟ್ಟಿತ್ತು, ಯೆಲ್ಲೋ ಕಾರ್ಡ್ ಮತ್ತು ರೆಡ್ ಕಾರ್ಡ್ ಅಂತ. ಈ ಯೆಲ್ಲೋ ಕಾರ್ಡ್ ಮತ್ತು ರೆಡ್ ಕಾರ್ಡ್ನಲ್ಲಿ ಇರಿದಂಥ ಒಂದು ಘಟನೆಯಿಂದ ಸದ್ಯ ಎಲ್ಲರೂ ಕೂಡ ರೆಡ್ ಕಾರ್ಡನ್ನು ತೋರಿಸಿದ್ದಾರೆ, ರಕ್ಷಿತಾ ಹೊರ ಹಾಕಲೇಬೇಕು ಅಂತೇಳಿ. ಹೀಗಾಗಿ ರಕ್ಷಿತಾ ಅವರಿಗೆ ಎಲಿಮಿನೇಷನ್ ಆಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಸದ್ಯ ಈಗ ರಕ್ಷಿತಾ ಅವರಿಗೆ ಹೊರ ಬಿದ್ದಿದ್ದಾರೆ. ಈ ಮೂಲಕ ಬಿಗ್ ಬಾಸ್ನ ರಕ್ಷಿತಾ, ಯೂಟ್ಯೂಬರ್ ರಕ್ಷಿತಾ ಏನಿಲ್ಲ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಇಷ್ಟು ದಿನ ತುಂಬ ಚೆನ್ನಾಗಿ ಆಡಿದ್ರು, ಅಶ್ವಿನಿ ವಿರುದ್ಧ ಶ ಒಂದು ದೊಡ್ಡ ಮಟ್ಟಿಗೆ ತೊಡೆನೇ ತಟ್ಟಿ ಚಿಕ್ಕ ಹುಡುಗಿಯಾಗಿರೋ ಹೋರಾಟವನ್ನು ಕೂಡ ಮಾಡಿದ್ರು. ಆದರೆ ಸದ್ಯ ಈಗ ಹೆಣ್ಣು ಮಗಳು ಈಗ ಮನೆಯವರ ಮತ್ತೆ ಈಗ ಎಲಿಮಿನೇಷನ್ ಮಾಡುವಂಥ ಅವಕಾಶ ಸಿಕ್ಕಿದ್ದ ಒಂದು ಕಾರಣದಿಂದಾಗಿ ಅಶ್ವಿನಿ ಅಂತೂ ಎರಡೆರಡು ಬಾರಿ ರೆಡ್ ಕಾರ್ಡನ್ನು ಮತ್ತೆ ತೋರಿಸಿ ಈಕೆ ಹೊರ ಹೋಗಲೇಬೇಕು, ನಾನು ನೆಮ್ಮದಿಯಾಗಿರಬೇಕು ಅಂತ ಹೇಳಿ ತೋರಿಸಿದ್ದರಿಂದ ರಕ್ಷಿತಾ ಈಗ ಹೊರ ಬಿದ್ದಿದ್ದಾರೆ. ಈ ಮೂಲಕ ಬಿಗ್ ಬಾಸ್ನ ರಕ್ಷಿತಾ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಲೈಕ್ ಮಾಡಿ. ಅದು.